Hi viewers, welcome to my channel. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನೋಡಿ ಇವತ್ತು ಶೇಂಗಾ ಚಟ್ನಿ ರೆಸಿಪಿ ಜೊತೆ ಬಂದಿದ್ದೀನಿ. ಹೊಸ ಥರ ರೆಸಿಪಿ ಮಾಡಿದ್ದೀನಿ, ನೋಡಿ ಹೇಗಿದೆ ಅಂತ ನೋಡಿ. ಚೆನ್ನಾಗಿ ಕಲರ್ ಬಂದಿದೆ, ಸೂಪರಾಗಿದೆ. ಎಣ್ಣೆನೂ ತುಂಬ ಬಿಟ್ಟಿದೆ. ಕಲರ್ ನೋಡಿದರೆ ಎಷ್ಟು ತಿನ್ನಬೇಕು ಅನ್ನಿಸ್ತಾ ಇದೆ ನೋಡಿ, ಸೂಪರಾಗಿದೆ. ನನಗಂತೂ ತುಂಬ ಇಷ್ಟ ಆಗಿದೆ. ಹೊಸ ರೆಸಿಪಿ ಮಾಡಿದ್ದೀನಿ ಇದು, ನೀವು ಮಾಡಿ ನೋಡಿ, ಟ್ರೈ ಮಾಡಿ. ನಾನು ನೋಡಿ ಒಂದು ಅರ್ಧ ಕೆಜಿ ಶೇಂಗಾ ಬೀಜ ತೊಗೊಂಡಿದ್ದೀನಿ. ತೊಗೊಂಡು ಮೇಲಿಂದೆಲ್ಲ ಹುರ್ಕೊಂಡು ಸಿಪ್ಪೆ ತೆಗೆದಿದ್ದೀನಿ. ಸಿಪ್ಪೆ ತೆಗೆದು ಮತ್ತೊಮ್ಮೆ ಹುರ್ಕೋತಾ ಇದ್ದೀನಿ ನೋಡಿ. ಸಿಪ್ಪೆ ತೆಗೆದಿಟ್ಟು ಮೇಲಿಂದ ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಮತ್ತೊಮ್ಮೆ ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋತಾ ಇದ್ದೀನಿ ನೋಡಿ. ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು, ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು. ಈ ಥರ ಮಾಡ್ಕೊಳ್ಳಿ. ಮಾಡಿಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೋಬೇಕು, ಬಿಸಿ ಆಗಬೇಕು ಚೆನ್ನಾಗಿ, ಅಂದರೆ ಕ್ರಿಸ್ಪಿ ಆಗುತ್ತೆ. ಎಣ್ಣೆ ಹಾಕಿ ಹುರ್ಕೊಂಡ್ರೆ ಕ್ರಿಸ್ಪಿ ಆಗುತ್ತೆ, ಚೆನ್ನಾಗಾಗುತ್ತೆ ನೋಡಿ. ಈ ಥರ ಹುರ್ಕೊಂಡಿದ್ದೀನಿ, ಹುರ್ಕೊಂಡು ಇಟ್ಟಿದ್ದೀನಿ. ಇಟ್ಟಿದ ಮೇಲೆ ನೋಡಿ ಇವಾಗ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ತೊಗೊಂಡು ಬೆಳ್ಳುಳ್ಳಿನೂ ಈ ಥರ ಎಲ್ಲ ಒಡೆದು ಅದರೊಳಗಡೆಯಿಂದೆಲ್ಲ ಸಿಪ್ಪೆ ತೆಗೆದಿಲ್ಲ ಏನಿಲ್ಲ, ಹಾಗೆ ಇಟ್ಟು ಮತ್ತೆ ಹುರ್ಕೋತಾ ಇದ್ದೀನಿ ನೋಡಿ. ಬೆಳ್ಳುಳ್ಳಿನ ಹುರ್ಕೋಬೇಕು, ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ಹುರ್ಕೋತಾ ಇದ್ದೀನಿ. ಬೆಳ್ಳುಳ್ಳಿನೂ ಹುರಿದಿದ್ದೀನಿ ನೋಡಿ. ಹುರ್ಕೊಂಡು ಮತ್ತು 2 ಚಮಚ ಜೀರಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಜೀರಿಗೆ ಹಾಕ್ಕೊಂಡು ಅವನು ಹುರ್ಕೋಬೇಕು, ಕಮ್ಮಗೆ ವಾಸನೆ ಬರಬೇಕು. ಜೀರಿಗೆನೂ ಚೆನ್ನಾಗಿ ವಾಸನೆ ಬಂದ್ರೇ ಚಟ್ನಿ ಟೇಸ್ಟ್ ಆಗುತ್ತಲ್ವ, ಹಾಗಾಗಿ ಜೀರಿಗೆನೂ ಹುರ್ಕೋತಾ ಇದ್ದೀನಿ ನೋಡಿ. ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ನೋಡಿ, ನನ್ನ ವಿಡಿಯೋನ ನೋಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ ಈ ಥರ ಚೆನ್ನಾಗಿ ಹುರ್ಕೋಬೇಕು. ಜೀರಿಗೆನೂ ಹುರ್ಕೊಂಡಾದಮೇಲೆ ಒಂದೆರಡು ದಂಟು ಕರಿಬೇವು ತೊಗೊಂಡಿದ್ದೀನಿ ನೋಡಿ. ಕರಿಬೇವನ್ನು ಹುರ್ಕೋತಾ ಇದ್ದೀನಿ. ಹುರ್ಕೊಂಡು ಈ ಥರ ಹುರ್ಕೋಬೇಕು. ಹುರ್ಕೊಂಡು ಅದನ್ನು ಹಸಿ ತಪ್ಪಲಿರುತ್ತಲ್ವ, ಚೆನ್ನಾಗಿ ಹುರ್ಕೊಂಡ್ರೆ ಅದನ್ನು ಕ್ರಿಸ್ಪಿ ಆಗುತ್ತೆ ಮತ್ತು ಬೇಗ ಪುಡಿ ಆಗುತ್ತಲ್ವ ಮಿಕ್ಸಿಯಲ್ಲಿ, ಹಾಗಾಗಿ ಅದನ್ನು ಹುರ್ಕೋತಾ ಇದ್ದೀನಿ ನೋಡಿ. ಹುರ್ಕೊಂಡು ಇಟ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಹುರ್ಕೊಳ್ಳಿ, ಚೆನ್ನಾಗಿದೆ ನೋಡಿ. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ, ಟೇಸ್ಟು ಸೂಪರಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಗಿದೆ. ನಾವಂತೂ ರೊಟ್ಟಿ, ಮೊಸರು ಮತ್ತು ಚಟ್ನಿ ಸೂಪರಾಗಿ ಊಟ ಮಾಡಿದ್ವಿ ನಿನ್ನೆ. ನೀವು ನೋಡಿ ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನೋಡಿ. ಸ್ವಲ್ಪ ಇದೆಲ್ಲ ಏನು ಮಾಡಬೇಕು ಅಂದರೆ ಒಂದು ಬಟ್ಲಲ್ಲಿ ತೆಗೆದು ತಣ್ಣಗಾಗಕ್ಕೆ ಬಿಡಬೇಕು. ಬಿಟ್ಟು ಆಮೇಲೆ ಮಿಕ್ಸಿಲಿ ಹಾಕ್ಕೋಬೇಕು. ಮಿಕ್ಸಿಲಿ ಹಾಕ್ಕೋತಾ ಇದ್ದೀನಿ ನೋಡಿ. ಈ ಥರ ಹಾಕ್ಕೋಬೇಕು. ಹಾಕ್ಕೊಂಡು ಇದರಲ್ಲಿ ನಾನಿವಾಗ ಅರ್ಧ ಕೆಜಿ ಶೇಂಗಾ ಬೀಜ ತೊಗೊಂಡಿದ್ದೀನಲ್ವ, ಅದ್ರಾಗ ಪಾವು ಕೆಜಿ ಅಷ್ಟೇ ಮಿಕ್ಸಿಲಿ ಹಾಕ್ತೀನಿ ನೋಡಿ. ನೋಡಿ ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ತೀನಿ ನೋಡಿ. ಖಾರ ಹಾಕ್ತಾಯಿದ್ದೀನಿ. ಖಾರ ಹಾಕ್ಕೋಬೇಕು ಮತ್ತು ಉಪ್ಪು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ನೋಡ್ಕೊಳ್ಳಿ, ನೀವು ಎಷ್ಟು ತೊಗೋತೀರೋ ಅಷ್ಟು ಹಾಕ್ಕೊಳ್ಳಿ. ನಿಮ್ಮ ಖಾರ ಹೇಗೆ ಬೇಕು ಹಾಗೆ ಹಾಕ್ಕೋಬೋದು. ಮತ್ತು ಸ್ವಲ್ಪ ಸಕ್ಕರೆ ಹಾಕಬೇಕು, ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕ್ಕೋಬೇಕು. ಹಾಕ್ಕೊಂಡು ಇವಾಗ ಶೇಂಗಾ ಸಕ್ಕರೆ ಹಾಕ್ತಾಯಿದ್ದೆ ನೋಡಿ.
ಸಕ್ಕರೆ ಹಾಕ್ಕೋಬೇಕು. ಹಾಕ್ಕೊಂಡು ಶೇಂಗಾ ಬೀಜ ಹಾಕ್ಕೋಬೇಕು. ಅರ್ಧನೇ ಶೇಂಗಾ ಬೀಜ ಹಾಕ್ಕೊಳ್ಳಿ, ಪೂರ್ತಿ ಹಾಕೋಕೆ ಹೋಗಬೇಡಿ, ಅರ್ಧನೇ ಹಾಕ್ಕೊಳ್ಳಿ. ಅರ್ಧನೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ನಾನು ಅದರಲ್ಲಿರೋದು ಅರ್ಧನೇ ಹಾಕ್ತಾಯಿದ್ದೀನಿ ನೋಡಿ. ಪಾವು ಕೆಜಿ ಹಾಕ್ತಾಯಿದ್ದೀನಿ, ಪಾವು ಕೆಜಿ ಹಾಗೆ ಇಟ್ಟಿದ್ದೀನಿ. ಹಾಕ್ಕೊಂಡು ನೋಡಿ, ಇಲ್ಲಿ ಸ್ವಲ್ಪ ಇಟ್ಟಿದ್ದೀನಿ ನೋಡಿ, ಹಾಗೆ ಇಟ್ಟಿದ್ದೀನಿ. ಇಟ್ಕೊಂಡು ಇವಾಗ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿಕೊಂಡು ಈ ಥರ ಮೆತ್ತ ಮೆತ್ತಗೆ ಮಾಡ್ಕೋಬೇಕು. ತುಂಬ ಜಾಸ್ತಿ ಮಾಡಿ ಎಣ್ಣೆ ಬಿಡೋ ಹಾಗೆ ಮಾಡ್ಕೋಬೇಕು. ಚೆನ್ನಾಗಾಗಿದೆ ನೋಡಿ, ಈ ಥರ ಮೆತ್ತ ಮೆತ್ತಗಾಗ್ಬಿಟ್ಟಿದೆ. ಇದರಲ್ಲೇ ಮತ್ತೆ ಇವಾಗ ಅದು ಇನ್ನೂ ಉಳಿದಿರುತ್ತಲ್ವ ಶೇಂಗಾ ಬೀಜ, ಅದಿಷ್ಟೆಲ್ಲ ಆ್ಯಡ್ ಮಾಡಬೇಕು. ಅದಿಷ್ಟೆಲ್ಲ ಹಾಕ್ಕೋಬೇಕು. ಚೆನ್ನಾಗಾಗಿದೆ, ಉಂಡೆ ಉಂಡೆ ಆಗಿದೆ ನೋಡಿ. ಈ ಥರ ಮಾಡಿಕೊಂಡು ಮತ್ತೆ ಹಾಕ್ಕೋಬೇಕು. ಅದು ಉಳಿದಿರುತ್ತಲ್ವ ಅಷ್ಟೆಲ್ಲ ಹಾಕ್ಕೊಂಡು ಮತ್ತೊಮ್ಮೆ ಮಿಕ್ಸಿ ಮಾಡಬೇಕು. ಮಿಕ್ಸಿ ಮಾಡಿಕೊಂಡು ತೆಗಿಬೇಕು ನೋಡಿ. ತೆಗೆದು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ಶೇಂಗಾ ಚಟ್ನಿ ಸೂಪರಾಗುತ್ತೆ. ಒರಳಲ್ಲಿ ಕುಟ್ಟೋ ಅವಶ್ಯಕತೆಯೂ ಇಲ್ಲ, ಚೆನ್ನಾಗಾಗುತ್ತೆ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಒರೆಸ್ಕೊಳ್ಳಿ ಕೈಯಿಂದ ಚೆನ್ನಾಗಿ. ಈ ಥರ ಎಲ್ಲ ಒರೆಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ಅಂದರೆ ಎಣ್ಣೆ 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 ಆಗಿಬಿಡುತ್ತೆ. ಸೂಪರಾಗಿದೆ. ನನಗಂತೂ ಇದು ಹೊಸ ರೆಸಿಪಿ ತುಂಬ ಇಷ್ಟ ಆಗಿದೆ ಮತ್ತು ಟೇಸ್ಟು ತುಂಬ ಬರ್ತಾಯಿದೆ ಚಟ್ನಿ. ಹೀಗಾಗಿ ಈ ಥರ ಮಾಡ್ಕೊಂಡು ನೋಡಿ. ನಾನು ಮೊದಲೆಲ್ಲ ಬೇರೆ ಥರನೇ ಮಾಡ್ತಾಯಿದ್ದೆ, ಇವಾಗ ಈ ಥರ ಮಾಡಿ ನೋಡೋಣ ಅಂತ ಮಾಡಿದ್ದೀನಿ. ಚೆನ್ನಾಗಾಗಿದೆ, ಸೂಪರಾಗಿದೆ. ಮತ್ತು ನೀವು ಮಾಡ್ಕೊಂಡು ನೋಡಿ. ನನಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿಲ್ಲ ಅಂದರೆ ಕಮೆಂಟ್ ಮಾಡಿ, ಹೇಗಿದೆ ಶೇಂಗಾ ಚಟ್ನಿ ಅಂತ ಹೇಳಿ. ಮತ್ತು ನೀವು ನಿಮ್ಮ ಮನೇಲೇ ಟ್ರೈ ಮಾಡಿ ಕಮೆಂಟ್ ಮಾಡಿ. ನಿಮ್ಮ ಮನೇಲೂ ನೀವು ಟ್ರೈ ಮಾಡ್ಕೊಂಡು ನೋಡಿ, ಇದೇ ಥರ ಟ್ರೈ ಮಾಡ್ಕೊಂಡು ನೋಡಿ, ಚೆನ್ನಾಗಿರುತ್ತೆ. ಖಡಕ್ ರೊಟ್ಟಿ, ಮೊಸರು ಚಟ್ನಿ ಸೂಪರಾಗಿರುತ್ತೆ ನೋಡಿ. ಚೆನ್ನಾಗಿದೆ, ಈಸಿಯಾಗೂ ಇದೆ ಮತ್ತು ಒಂಥರ ಹೊಸದು ಥೇರಿ ಥರ ಇದೆ ಅಂತ ಅನ್ನಿಸ್ತೆ. ನೀವು ಮಾಡ್ಕೊಂಡು ನೋಡಿ ಹೇಗಿದೆ ಅಂತ ಹೇಳಿ. Thank you very much. Thank you. Super super super. Thank you. Thank you very much.